ಕರ್ನಾಟಕ ಭೂಮಿ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ರವಿಕುಮಾರ್ ಅವರು ಸಾರ್ವಜನಿಕರ ಅಹವಾಲು ಸ್ವೀಕಾರ ಕಾರ್ಯಕ್ರಮ ಜರುಗಿತು. ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಇಂದು ಕರ್ನಾಟಕ ಭೂಮಿ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಎನ್ ರವಿಕುಮಾರ್ ಅವರು ಸಾರ್ವಜನಿಕರ ಅಹವಾಲು ಸ್ವೀಕಾರ ಸಮಾರಂಭ ಜರುಗಿತು.
ಆದರೆ ನಾವು ಜೋಳಿ ಇಟ್ಕೊಂಡು ಹೋಗ್ತಾ ಇದ್ವಿ. ನಾವು ನಮ್ಗೆ ಅರಿವಿಲ್ಲ, ಅವರು ಅರಿವನ್ನು ಮೂಡಿಸ್ತಾ ಇದ್ದಾರೆ. ಅರಿವು ಮೂಡಿಸೋಕೆಲ್ಲ ಗಲ್ಲಿ ಗಲ್ಲಿ ತಿರುಗ್ತಾ ಇದ್ದಾರೆ, ಬೀದಿ ಬೀದಿ ಅಲಿತಾ ಇದ್ದಾರೆ. ಈಗ ಗುರುಪೀಠ ಆಯಿತು, ಚಿತ್ರದುರ್ಗ ಮಠ ಆಯಿತು, ಆರಾಮ ಬೆಂಗಳೂರು, ಶಿವಮೊಗ್ಗ ಇಟ್ಕೊಂಡಿರ್ಬೋದು. ಯಾಕೆ ಹೈದರಾಬಾದ್ಗೆ ಹೋಗ್ಬೇಕು? ಯಾಕೆ ತಮಿಳ್ನಾಡಿಗೆ ಹೋಗ್ಬೇಕು? ನಮ್ಮಂಗೆ ನಿರ್ಗತಿಕರಿದ್ದಾರೆ ಅಲ್ಲಿ. ನಮಗಾರ ಕರ್ನಾಟಕ ರಾಜ್ಯದಲ್ಲಿ ಸ್ವಲ್ಪ ಗೌರವ ಕೊಟ್ಟು ನಮಗೆ ಆಗು ಹೋಗ್ತಕ್ಕಂಥ ವಿಚಾರಗಳು ಎಲ್ಲ ರಿಸರ್ವೇಷನ್ ಸಿಕ್ಕಿದೆ. ಅಲ್ಲಿ ಇಲ್ಲ, ಅಲ್ಲಿ ವಾಯ್ಸು ಇಲ್ಲ, ಬದುಕಕ್ಕೆ ದಾರಿ ಇಲ್ಲ. ಗುರುಗಳು ಹೋದ್ರೆ ಅದೇ ಸರ್ಕಾರ, ಗುರುಗಳು ಹೋದ್ರೆ ಅದೇ ಭಕ್ತಿ, ಗುರುಗಳು ಹೋದ್ರೆ ನಮ್ಗೆ ಇದಾರಲ್ಲಪ್ಪ ಅಂತ ಹೆಮ್ಮೆಯಿಂದ ಮಾಡ್ತಕ್ಕಂಥದ್ದು. ಅದಕ್ಕೋಸ್ಕರ ಇಡೀ ದೇಶವನ್ನೇ ಸುತ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಗುರುಗಳಿಗೆ ನಾವೆಲ್ಲರ ಮುಂದೆ ಹೋದಾಗ ಏನಾರ ನಮ್ಮಲ್ಲಿ ಬೇಡ ಕಾಯಿ ಇರ್ಬೋದು, ಒಂದು 10 ಕಾಯಿ ತೊಗೊಂಡೋಗೋಣ, ಜೋಳ ಇರ್ಬೋದು, ಒಂದು 50 ಕೆಜಿ ಜೋಳ ತೊಗೊಂಡೋಗೋಣ. ನಾವು ಭೇಟಿ ಮಾಡಕ್ಕೆ ಹೋಗ್ತೀವಲ್ಲ, ನಾವು ಹೋದಾಗ ಗುರು ಮದುವೆ ಕರೆಯಕ್ಕೆ ಹೋಗ್ತೀವಿ, ದೇವಸ್ಥಾನ ಉದ್ಘಾಟನೆಗೆ ಹೋಗ್ತೀವಿ. ಕರೆಯಕ್ಕೆ ಹೋದ್ರೆ ನಾವು ಅಲ್ಲೇ ಪ್ರಸಾದ ತಿಂತೀವಿ, ಹೊರಗಡೆ ಬಂದು.
ಈ ಸಂದರ್ಭದಲ್ಲಿ ಇಡಮಾಮುಡಿ ಸಿದ್ದರಾಮೇಶ್ವರ ಶ್ರೀಗಳು, ಗುಂಡಪ್ಪ, ರಾಜು ಗುತ್ತೇದಾರ್, ರಾಮಯ್ಯ, ಮಲ್ಲಿಕಾರ್ಜುನ ಕುಸ್ತಿ, ತಿಪ್ಪಣ್ಣ ಒಡೆಯರಾಜು ಸೇರಿದಂತೆ ಇನ್ನಿತರರು ಇದ್ದರು.
ನವಜೀವನ ಬ್ಲಡ್ ಸೆಂಟರ್, ಕಲಬುರಗಿ. ಕಲಬುರಗಿ ಜಿಲ್ಲೆಯ ಬೃಹತ್ ಬ್ಲಡ್ ಬ್ಯಾಂಕ್ ನವಜೀವನ ಬ್ಲಡ್ ಸೆಂಟರ್ನಲ್ಲಿ ಎಲ್ಲ ಗ್ರೂಪ್ನ ರಕ್ತದ ಜೊತೆಗೆ SDP, PRP, RDP, FFP, platelets 24x7 ಲಭ್ಯ. ಕಲಬುರಗಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಯ ಬಾಗಿಲಿಗೆ ತುರ್ತು ಸೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಓಲ್ಡ್ ಆರ್ಟಿಒ ಕಚೇರಿ, ಎಎಸ್ಎಂ ಆಸ್ಪತ್ರೆ ಹತ್ತಿರ, ಕಲಬುರಗಿ. Mobile number 8147796454 ಮತ್ತು 08472240066, 24066.